ಶಾಸಕರ ಮಾನವೀಯತೆಯ ಗುಣಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಶಾಸಕರಾದ ದಿನಕರ್ ಶೆಟ್ಟಿ ಕುಮಟಾದ ಸರ್ಕಾರಿ ಆಸ್ಪತ್ರೆಗೆ ಅಭಿವೃದ್ಧಿ ಕಾಮಗಾರಿ ಬಗ್ಗೆ ಪರಿಶೀಲನೆಗೆ ತಹಶೀಲ್ದಾರ್ ಹಾಗೂ ಇಂಜಿನಿಯರ್ ಜೊತೆಗೆ ಭೇಟಿ ನೀಡಿದಾಗ ಅಲ್ಲಿ ಓರ್ವ ವೃದ್ಧನು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಕುಳಿತಿರುವುದನ್ನು ಕಂಡು ಮಾನವೀಯತೆಯ ದೃಷ್ಟಿಯಿಂದ ಆತನನ್ನ ವಿಚಾರಿಸಿದಾಗ ಆತನು ಕುಮಟಾ ಪಟ್ಟಣದ ಸುಭಾಷ್ ರೋಡ್ ಹತ್ತಿರದವನು ಎಂದು ತಿಳಿದು ತನಗೆ 60 ವರ್ಷ ಮೇಲ್ಪಟ್ಟಿದೆ, ಸರ್ಕಾರದಿಂದ ಯಾವುದೇ ಮೂಲಸೌಕರ್ಯ ಹಾಗೂ ಪಿಂಚಣಿ ಸಿಕ್ಕಿಲ್ಲ ಎಂದು ತನ್ನ ಅಳಲನ್ನ ಶಾಸಕರಲ್ಲಿ ತೋಡಿಕೊಂಡ್ರು. ಇದನ್ನ ಮನಗಂಡ ಶಾಸಕರಾದ ದಿನಕರ್ ಶೆಟ್ಟಿ ತಕ್ಷಣ ತಹಶೀಲ್ದಾರ್ ಮುಖಾಂತರ ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳಕ್ಕೆ ಕರೆಯಿಸಿ ತಕ್ಷಣ ಸರ್ಕಾರಿ ವಾಹನದಲ್ಲಿ ಆತನನ್ನ ಮನೆಗೆ ಕರೆದುಕೊಂಡು ಒಯ್ದು ಸಂಬಂಧಪಟ್ಟ ದಾಖಲೆಗಳನ್ನ ಪರಿಶೀಲಿಸಿ ಆತನಿಗೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯವನ್ನು ಒದಗಿಸುವಂತೆ ತಹಶೀಲ್ದಾರ್ಗೆ ಸೂಚಿಸಲಾಯಿತು. ಶಾಸಕರ ಜನಪರ ಕಾಳಜಿ ಹಾಗೂ ಮಾನವೀಯತೆ ಗುಣಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ಇರ್ತದಲ್ಲ, ನಿಮ್ಗೀಗ ಅವನಿಗೆ ಪೆನ್ಷನ್ ಕೊಡ್ಬೇಕು.
ಯಾವ ಊರು ಅಂತ?
ಇಲ್ಲೇ ಅರ್ಬನ್ ಬ್ಯಾಂಕ್ ಹಿಂದ್ಗಡೆ.
ಸಿಂಡಿಕೇಟ್
ನೀವು ಒಂದು ಕೆಲಸ ಮಾಡ.
ನಮ್ ಗಾಡಿಲಿ ಕರ್ಕೊಂಡು ಹೋಗು.
ಕರ್ಕೊಂಡು ಹೋಗು.
ಅವನ ಆಧಾರ್ ಕಾರ್ಡ್ ತಗೊಂಡು ಇವತ್ತೇ ಪೆನ್ಷನ್ ಸೆಕ್ಷನ್ ಬರೀ.
ಆ ಮನೆ ಇಲ್ಲದೆ ಅವನ ಆಧಾರ್ ಕಾರ್ಡ್ ಎಂತ ಡೀಟೇಲ್ಸ್ ಅದೇ ನೋಡ್ಕೊಂಡು ಬಂದು ಹೇಳು ಏನಾಯ್ತು.
ಅವನಿಗೆ ಅಂಗವಿಕಲ ವೇತನ ಕೊಡ್ಬೋದು ನೀವು, ಏನು ಬೇಕು ಕೊಡ್ಬೋದು ಅವ್ನಿಗೆ.
ಅಲ್ಲಲ್ಲ, ಬರ್ತದೆ, ಮೋಸ್ಟ್ಲಿ ಬಂದಿರ್ತದೆ ಅವನಿಗೆ, ಆದ್ರೆ
ಅಲ್ಲ, ಈಗ ನಿಮ್ಮ ಲೀಸ್ಟ್ನಲ್ಲಿ ಉಂಟಾ ಏನು ಅನ್ನೋದು?
ಅದೇ ಆಧಾರ್ ಕಾರ್ಡ್ ಹಾಕಿ ಚೆಕ್ ಮಾಡಿದ್ರೆ ತಕ್ಷಣ ಗೊತ್ತಾಗ್ತದೆ. ಆಧಾರ್ ಕಾರ್ಡ್ ನಂಬರ್
ಆಧಾರ್ ಕಾರ್ಡ್ ನಂಬರ್ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಬ್ಯಾಂಕ್ ಅಕೌಂಟಿಗೆ ಜಮಾ ಆಗುತ್ತೆ ಗೊತ್ತಾಗ್ತದೆ ಇಲ್ಲ, ಅದನ್ನು ಗೊತ್ತಿಲ್ಲ, ನೋಡ್ಬೇಕು.
ಈಗ ಅದೇ ಅವನ
ಕರ್ಕೊಂಡು
Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.